ಈ ಪೂಜಾಗ ಆಗ ಹೇಳಿನ್ ನೋಡು, ಮನಿ ಕಡೆ ಬಾಲೆ ಕೆಲಸ ಮುಗ್ದೇನಂತ ಹೇಳಿ. ಏ, ಇನ್ನಾದ್ರೂ ಬಂದಿಲ್ಲ. ಅದೇನ್ ಮಾಡಕತ್ತಾಳ ಏನ? ನನಗರ ಮಾತಾಡ್ಕೋತ ಕುಂದ್ರಲಿಕ್ಕಂದ್ರ ಕೆಟ್ಟ ಬ್ಯಾಸ್ರ ಆಕ್ಕೈತಿ. ಈಕಿ ನೋಡಿದ್ರ ಬರಾಕತ್ತಿಲ್ಲ. ಅಲ್ಲ, ಅಲ್ಲಿ ಬರಾಕತ್ತಕಿ ಕೈತಾ ಅಲ್ಲ ಆಕಿ. ಅಯ್ಯ, ಆಕಿನಾರ ಮಾತಾಡ್ಸುನ್ ತಡಿ. ಈ ಪೂಜಾ ಬರುತನ ಆಕಿನ್ ಜೊತಾರ ಟೈಮ್ ಪಾಸ್ ಆಕ್ಕೈತಿ. ಕರಿತೀನಿ ತಡಿ ಆಕಿನ. ಏ ಕೈತಾ, ಕೈತಾ, ಬಾರೇ. ಏನೇ ಗೀತಾ, ಕಟ್ಟಿ ಕೂತಿಯಲ್ಲ, ಆಯ್ತೇನೆ ಕೆಲಸ? ಎಷ್ಟು ಜಲ್ದಿ ಮಾಡಿಯೇ? ಆಯ್ತು ನೋಡಕೈತ ಕೆಲಸ. ನೀ ಏನೇ ಈ ಕಡೆ ಹೊಂಟಿಯಲ್ಲ, ಯಾಕ ಮುಖ ಹಿಂಗ್ಯಾಕ್ ಮಾಡಿ? ಅಯ್ಯ, ಏನಿಲ್ಲ, ಇರ್ತಾವಲ್ಲ ಮನ್ಯಾಗಿನ ಗದ್ಲ, ಅದೇ ಟೆನ್ಷನ್, ಮತ್ತೇನಿಲ್ಲ. ಅಯ್ಯ ಕೈತಕ್ಕ, ಏನಾಯ್ತು ಹೇಳಲ್ಲ. ಏ, ನೀ ಏನ ಮಂದಿ ಮುಂದೆ ಹೇಳ್ದಂಗ ಮಾಡಾಕತ್ತೀಯಲ್ಲ, ನಾನು ನಿನಗೆ ಹೇಳ್ತಿದ್ದೀನಿ. ಏ, ಅದೇನಾಯ್ತು ಹೇಳ. ಅಯ್ಯ, ಏನಿಲ್ಲ ಗೀತಾ, ಒಂದ್ 2000 ರೂಪಾಯಿ ಬೇಕಾಗಿತ್ತೆ, ಅದಾವೇನ ನಿನ್ ಕಡೆ? ಇದ್ರ ಕೊಡುವಲ್ಲ. ಏ ಇಲ್ಲವ ಕೈತಕ್ಕ, ನನ್ನ ಕಡೆನೂ ಇಲ್ಲ, ಎಲ್ಲಿದ್ ಬರ್ಬೇಕ? ಏ, ಕೆಲ್ಸಕ್ಕೆ ಹೋಗಿದ್ದೆ ಅಂದ್ರೆ ರೊಕ್ಕ ಇರ್ತಿದ್ದೆ, ಈ ಕೆಲ್ಸಕ್ಕೆ ಹೋಗಿಲ್ಲಲ್ಲ, ಇಲ್ಲವ ನನ್ನ ಕಡೆನೂ. ಏ ಹಂಗಲ್ಲ ಗೀತಾ, ಭಾಳ ಅರ್ಜೆಂಟ್ ಅದ, ಮುಂದಿನ ತಿಂಗಳ ಕೊಟ್ಟ ಬಿಡ್ತೀನಿ. ಅದಾವೇನ್ ನೋಡಲ್ಲ, ಬಡ್ಡಿ ಹಾಕಿ ಕೊಡ್ತೀನಂತೆ. ಮತ್ ಮಂದಿ ಎಲ್ಲರೂ ಹೆಂಗ್ ಬಡ್ಡಿ ಹಾಕಿ ಕೊಡ್ತಾರ ನೋಡು, ಹಾ ನಾನು ಹಂಗ ಬಡ್ಡಿ ಹಾಕಿ ಕೊಟ್ಟ ಬಿಡ್ತೀನತ್ತೆ. ಮುಂದಿನ ತಿಂಗಳ ತಪ್ಸುದೇ ಇಲ್ಲ, ಅದಾವೇನ್ ನೋಡಲ್ಲ, ಒಂದ್ 2000 ರೂಪಾಯಿ ಭಾಳ ಅರ್ಜೆಂಟ್ ಐತೈತ್ ಕೇಳಾಕತ್ತೀನಿ ನಾನು. ಏ, 2000 ಇರ್ಲಿಕ್ಕ 1000 ಅದಾವೇನ್ ನೋಡಲ್ಲ. ನನ್ನ ಕಡೆಯರ ರೊಕ್ಕಿಲ್ಲ, ಈಕೆಯರ ಬಡ್ಡಿ ಹಾಕಿ ಕೊಡ್ತೀನಿ ಅನ್ನಕತ್ತಾಳೆ. ಏನ್ ಮಾಡ್ಲಿ, ಹೆಂಗಾರ ಅಡ್ಜಸ್ಟ್ ಮಾಡ್ಕೊಡ್ಲಿ, ಏನ್ ಮಾಡ್ಲಿ? ಏನಾರ ಮಾಡೋನ್ ತಡಿ, ಒಂದ್ ತಿಂಗಳ ಮಟ್ಟಿಗೆ ಕೊಡು ಅನ್ನಕತ್ತಾಳಲ್ಲ. ಏನೋ ಕೆಲಸ ಇರ್ಲಾರ್ದ ರೊಕ್ಕ ಬರ್ತೈತಂದ್ರೆ ಯಾಕೆ ಬಿಡೋದು, ಹೌದಿಲ್ಲ? ಏನಾರ ಮಾಡಿ ಅಡ್ಜಸ್ಟ್ ಮಾಡಿ ಹೊಂದಾಣಿಕೆ ಮಾಡಿ ಕೊಡ್ತೀನಂತ. 2000 ಬೇಕೇನ? ನನ್ನ ಕಡೆ ಏರ ಇಲ್ಲ, ನೀ ಏರ ಭಾಳ ಅರ್ಜೆಂಟ್ ಅದನ್ನಕತ್ತಿ. ನೋಡ್ತೀನಿ ತಡಿ. ಅಯ್ಯ, ನೋಡ್ತೀನಂತ ಹೇಳಿ ಬಿಡಾಕ್ ಹೋಗ್ಬೇಡ ಗೀತಾ, ಹೆಂಗಾರ ಮಾಡಿ ಹೊಂದಾಣಿಕೆ ಮಾಡಿ ಕೊಡು. ನಮ್ಮವ್ರು ನಮಗ್ ಆಗ್ಲಿಕ್ಕಂದ್ರೆ ಹೆಂಗ್ ಹೇಳ, ಹೌದಿಲ್ಲ? ಒಂದೇ ಓಣ್ಯಾಗಿನವ್ರ ದೇವಿ, ಅಕ್ಕ ತಂಗಿಯರ್ ಇದ್ದಂಗ ದೇವಿ, ನಮಗ್ ನಾವ್ ಆಗಬೇಕಲ್ಲ. ನನಗ ಏನೋ ಒಂದಿಟ್ಟು ಕಷ್ಟ ಬಂದೈತೆವ, ಅದಕ್ಕೆ ಕೇಳಾಕತ್ತೀನಿ. ಹೊಂದಾಣಿಕೆ ಮಾಡಿ ಹೆಂಗಾರ ಮಾಡಿ ಕೊಡು, ಮುಂದಿನ ತಿಂಗಳು ಅನ್ನೋದ್ರಾಗ ಕೊಟ್ಟ ಬಿಡ್ತೀನಂತ ನಾನು. ಮತ್ತೆ ಮಂದಿ ಹಂಗ ನಾ ಮೋಸ ಮಾಡುದಿಲ್ಲವ, ಮೋಸ ಮಾಡುದಿಲ್ಲ ಅಂದ್ರೆ ಮಾಡುದಿಲ್ಲ ನಾನು. ಒಂದು ತಿಂಗಳ ಆಗುರಾಗ ನೀನು ರೊಕ್ಕ ತಂದು ಕೊಟ್ಟು ಬಿಡ್ತೀನಿ. 2000 ರೂಪಾಯಿ ಅದ್ರ ಬಡ್ಡಿ ಎರಡು ಸೇರಿಸಿ ತಂದು ಕೊಡ್ತೀನತ್ತೆ. ಮತ್ತೆ ನೀ ಏನ ಮನಿ ಬರೋದ್ ಬೇಕಾಗೇ ಇಲ್ಲ, ನಾನ ನಿಮ್ಮ ಮನಿ ಬಂದು ರೊಕ್ಕ ತಂದು ಕೊಡ್ತೀನತ್ತೆ. ಆಯ್ತವ್ರಕೈತ, ನೋಡುನಂತೆ. ಸಂಜೆಕ ನನ್ನ ಗಂಡ ಬರ್ತಾನ, ಬರನ ಕೇಳ್ತ ಕೇಳಿಸ್ಕೊಂಬಂದು ಕೊಡ್ತೀನಂತೆ. ಸಂಜೆಗೆ ಸಂಜೆ ಕೊಡ್ತೀನಂತೆ. ಪಕ್ಕ ಕೊಡ್ತೀಯಲ್ಲ ಮತ್ತೆ? ಆಯ್ತು, ಸಂಜೆಗೆ ಬರ್ತೀನಂತೆ. ಎಷ್ಟಕ್ಕೆ ಬರ್ಲಿ? 5-6ಕ್ಕೆ ಬಾ, ಸಂಜೆ ಕೊಡ್ತೀನಿ. ಆಯ್ತು ತಗೋ, 5-6ಕ್ಕೆ ಬರ್ತೀನಿ ನೋಡು, ಮರಿಬೇಡ ಆಗಿತ್ತ ಮತ್ತೆ. ಏ ಇಲ್ಲ ತಗೋ, ಮರಿದಿಲ್ಲ, ಕೊಡ್ತೀನಂತ ತಗೋ. ಆಯ್ತು ತಗೋರವ್ವ, ನಾ ಬರ್ತೀನಂತೆ. ಹ್ಮ್ ಹ್ಮ್ ಏನ್ ಮಾಡ್ಲಿ, ಹೆಂಗಾರ ಮಾಡಿ 2000 ರೂಪಾಯಿ ಸಜ್ಜು ಮಾಡ್ಬೇಕು. ಏನಾರ ಮಾಡೋನ್ ತಡಿ.
ಗೀತಾ, ಏ ಗೀತಾ. ಬಂದೆ ಬಾರೆ ಶಾರದಕ್ಕ, ಒಳಗ್ ಬಾ. ಇಲ್ಲ ತಡ ಆಕೈತೆ ಗೀತಾ, ಒಂದಿಟ ಅರ್ಜೆಂಟ್ ಐತಿ. ಏವ ನೀನ ಹೊರಗ್ ಬಂದ್ರ ಪುಣ್ಯ ಬರ್ತೈತ್ ನೋಡ್ ನೀನ. ಏ ಇವು ಗುಂಪಿನ ರೊಕ್ಕ ಅದಾವಲ್ಲ, ಒಂದಿಟ್ಟು ಹೋಗಿ ಸಂಗಿ ಕಟ್ ಬರೋದಿತ್ತ. ಈ ಸತಿ ನಂದ ಪಾಳೆ ಐತಿ, ಆದ್ರೆ ಏನ್ ಮಾಡೋದು, ನನಗೊಂದ್ ಸ್ವಲ್ಪ ಕೆಲಸ ಬಂದವ. ಮುಂದಿನ ತಿಂಗಳ ನಿನ್ ಪಾಳೆ ಐತಲ್ಲ, ಅವಾಗ ಹೋಗಿ ನಾ ಬ್ಯಾಂಕಿಗೆ ಹೋಗಿ ಕಟ್ ಬರ್ತೀನಂತೆ. ಅದಕ್ಕ ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದೈತಿ, ನೀ ಹೋಗಿ ತುಂಬ ಬರ್ತಿ. ಅಯ್ಯ ಇಲ್ ಬಿಡ ಶಾರದಕ್ಕ, ಏ ನಾನು ಖಾಲಿ ಇಲ್ಲ, ನನಗೂ ಕೆಲಸ ಅದಾವ, ನಾನು ಒಂದಿಟ್ಟು ಊರಿಗೆ ಹೋಗೋದು ಬಂದೈತಿ. ಇಲ್ಲಿ ಬಿಡವ, ಕೆಲಸ ಅದಾವ ನಾನು. ನೋಡ್ ನೀನೆ, ಮತ್ತೆ ಯಾರು ಹೋತಿದ್ರಂದ್ರ ಅವ್ರ ಕೈಯಾಗ ಕೊಡು. ಅಯ್ಯ ಹೌದೇನ? ನೀ ಖಾಲಿ ಇರ್ತಿ, ಈ ಸಾರಿ ತುಂಬ ಬರ್ತಿ ಅಂತ ಮಾಡಿದ್ದೆ. ನಿನ್ ಪಾಳೆ ಮುಂದಿನ ಸಾರಿ ಇತ್ತಲ್ಲ, ಅವಾಗ ನಾ ತುಂಬಂದ್ರ ಆಯ್ತಂತೇಳಿ ಬಂದಿದ್ದೆ. ಈ ಸತ ತುಂಬಂದ್ರೆ ಚಲೋ ಆಕಿತ್ತು. ಮತ್ ನೀನು ಖಾಲಿ ಇಲ್ಲ ಅನ್ನಕತ್ತಿಯಲ್ಲ, ಹೋಲ್ ಬಿಡ. ಮತ್ತೇನ್ ಮಾಡೋದು? ಆಯ್ತ್ ತಗೋ, ಮತ್ ನಾ ಯಾರಿಗಾರ ಹೇಳ್ತೀನತ್ತೆ. ಅಯ್ಯ ನನ್ನ ತಲಿ ಬಟಾಟಿ. ಅಲ್ಲ ಶಾರದಕ್ಕ ಹೆಂಗಿದ್ರು ರೊಕ್ಕ ಕೊಡಾಕ್ ಬಂದಿದ್ಲು, ಕವಿತಾ ಹೆಂಗಿದ್ರು ರೊಕ್ಕ ಕೇಳಿದ್ಲು. ಅಲ್ಲ ಬ್ಯಾಂಕಿಗೆ ತುಂಬಿನಂತ ಹೇಳ್ಕಿಸಿಂದ್ರ ಸುಳ್ಳು ಹೇಳಿ ಇಲ್ಲ ಕೈ ತಕ್ಕ ಕೊಟ್ರೆ ಎಲ್ಲ ಬರಬ್ಬರ ಆಗ್ಬಿಡ್ತಿತ್ತು. ಹೆಂಗಿದ್ರು ಮುಂದಿನ ತಿಂಗಳು ನಂದ ಪಾಳೆ ಇತ್ತು, ಆಟೋ ತಗೊಂಡ್ದು ಹೆಂಗಾದ್ರೂ ಕೈ ತಕ್ಕನು ರೊಕ್ಕ ಕೊಟ್ಟಿರ್ತಿದ್ಲು. ಎರಡು ಹೋಗಿ ಒಮ್ಮೆ ಬ್ಯಾಂಕಿಗೆ ತುಂಬಂದ್ರ ಹಾಕಿತ್ತಿಲ್ಲ. ಏ ತಡಿ ತಡಿ, ಇಲ್ಲೇ ಹೊಂಟಾಳೆ ನೋಡ್ತೀನಿ. ಏ ಶಾರದಕ್ಕ, ಶಾರದಕ್ಕ ಬಾರೇ ಇಲ್ಲಿ. ಯಾಕ ಗೀತಾ, ನಂದು ಅರ್ಜೆಂಟ್ ಅಲ್ಲಿ ಹೋಗ್ಬೇಕ, ಮತ್ ಯಾರಿಗಾರ ಹೇಳ್ತೀನಿ ತಡಿ. ಏ ಮತ್ ನೀ ಯಾರ ಹೋಗಾಕ ಒಲ್ಲನಕತಿ, ಯಾರಿಗಾರ ಹೇಳಿ ರೊಕ್ಕ ಕೊಡ್ತೀನಂತ ನಾನು. ಏ ಇಲ್ ತಡಿ ಶಾರದಕ್ಕ, ಏ ನಾನ ಹೊಕ್ಕಿನಂತ ತಗೋ ತುಂಬಾಕ. ಏ ಪಾಪ, ನೀನು ಏನೋ ಅರ್ಜೆಂಟ್ ಅದತ್ತನಕತಿ. ಆಯ್ತು ತಗೋ, ನಾನ ಹೋಗಿ ತುಂಬ ಬರ್ತೀನಂತೆ, ಕೊಡು ನನಗೆ. ಮತ್ತಿನ ಈಗರ ಏನ ಕೆಲಸ ಅದ ತಂದಿ? ಏವ ಬ್ಯಾಡವ, ನಿನ್ ಕೆಲಸ ನೀ ಮಾಡ್ಕೋ, ಮತ್ ನಾ ಯಾರಿಗಾರ ಹೇಳ್ತೀನಿ ತಗೋ ಗುಂಪ್ನ್ಯಾಗ. ಮತ್ ಅವ್ರ ಪಾಳೆ ಇದ್ದಾಗ ನಾ ತುಂಬ್ತೀನಂತೆ. ಅಯ್ಯ ಇಲ್ಲಿ ಕೊಡ ಶಾರದಕ್ಕ, ಏ ಅದಟ್ರ ಕೆಲಸ, ಏ ಒಂದ್ 10-15 ನಿಮಿಷದ ಕೆಲಸ ಐತಿ. ಇಲ್ಲಿ ತಗೋ, ನಾ ತುಂಬ ಬರ್ತೀನಂತೆ. ಏ ಕೊಡು, ನಾ ತುಂಬ ಬರ್ತೀನಿ. ಆಯ್ತು ತಗೋರವ ಹಂಗಾರ. ಇವ ಪುಣ್ಯ ಬರ್ಲಿವ ನಿನಗ, ಪುಣ್ಯ ಬರ್ಲಿ. ಏ ಚಲೋ ಆಯ್ತು ನೋಡು. ಮತ್ ಯಾರಿಗಾರ ಹೇಳ್ತೀನಂತಂದೆ, ಮತ್ ನೀನ ತುಂಬ ಬರ್ತೀನಿ ಅನ್ನಕತ್ತಿಯಲ್ಲ. ನಿನ್ ಪಾಳೆ ಇದ್ದಾಗ ನಾ ಹೊಕ್ಕಿನಂತ ತಗೋ ತುಂಬಾಕ. ಆಯ್ತು ತಗೋ, ತುಂಬ ಬರಕತ್ತತ್ತೆ, ಹೊಕ್ಕಿನ್ ತಗೋ ನಾ ಈಗ ತುಂಬಾಕ. 2000 ಅದಾವ ನೋಡ ಗೀತಾ, ಅವೆಲ್ಲ ಗುಂಪ್ನನವರು ಸೇರಿ ಅಷ್ಟಾಗ್ಯಾವು, ಚಂದಾಗ ತುಂಬಾರವ. ಏ ಆಯ್ತು ತಗೋರ ಶಾರದಕ್ಕ, ಏ ತುಂಬ್ತೀನತ್ತೆ, ನನ್ ಪಾಳೆ ಇದ್ದ ನಾ ಏನ್ ತುಂಬಿಲ್ಲೇನೆ? ಏ ಚಂದಾಗನ ತುಂಬ ಬರ್ತೀನಿ ತಗೋ, ನೀ ಯಾಕಾದ್ರ ಚಿಂತೆ ಮಾಡ್ತಿ? ಏ ಅದ್ರ ಚಿಂತೆ ಬಿಟ್ಟೆ ಹೋಗ್ ನೀನೆ, ನಾ ಎಲ್ಲ ತುಂಬ ಬರ್ತೀನಂತೆ. ಆಯ್ತು ತೋರವ, ತುಂಬಾರವ, ಪುಣ್ಯ ಬರ್ಲಿ. ನನಗೂ ಅರ್ಜೆಂಟ್ ಕೆಲಸ ಐತಿ, ಹೊಕ್ಕಿ ನಾನು. ಮತ್ ನೀನ ಹೆಂಗಾದ್ರೂ ತುಂಬ ಬರ್ತೀನಿ ಅನ್ನಕತ್ತಿ, ಚಲೋ ಆಯ್ತು ಬಿಡವ, ಹೊಕ್ಕಿನಂತ ನಾನು. ಆಯ್ತು ತಗೋ, ಚಿಂತೆ ಮಾಡಕ್ ಹೋಗ್ಬೇಡ ನೀನೆ, ನಾ ಎಲ್ಲ ತುಂಬ ಬರ್ತೀನಂತೆ, ಹೋಗ್ ನೀನೆ.
ಆಹಾ, ಅದೇನ ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲು ಅಣ್ಣ, ಡಾಕ್ಟರ್ ಹೇಳೋದು ಹಾಲು ಅಣ್ಣ, ಹಂಗಾಯ್ತು ನೋಡ. ಕೈತಾನು 2000 ರೂಪಾಯಿ ಕೇಳಿದ್ಲು, ಶಾರದಕ್ಕನು 2000 ರೂಪಾಯಿ ತಂದು ಕೊಟ್ಟಾಳೆ. ಇವನ್ನ ತಗೊಂಡು ಹೋಗಿ ಕೈತಾ ಕೊಟ್ಟು ಬಿಡ್ತೀನಿ. ಆಕಿ ಹಂಗಾದ್ರೂ ಮುಂದಿನ ತಿಂಗಳು ಬಡ್ಡಿ ಹಾಕಿ ಕೊಡ್ತಾಳೆ 2000 ರೂಪಾಯಿಗೆ. ಅದೇ ತಗೊಂಡು ನಂದು ಪಾಳೆ ಇರ್ತೈತಿ, ಎರಡು ಕೂಡಿಸಿ ಹೋಗಿ ಸಂಗಿ ತುಂಬಿದ್ರೆ ಆಯ್ತು. ಇವು 2000 ರೂಪಾಯಿ, ಮುಂದಿನ ತಿಂಗಳದೊಂದು 2000 ರೂಪಾಯಿ, 4000 ರೂಪಾಯಿ ಓಟು ಒಮ್ಮೆ ಹೋಗಿ ಗುಂಪಿ ಕಟ್ಟಿದ್ರೆ ಆಯ್ತು. ಅಲ್ಲೇನು ಬ್ಯಾಂಕಿನವ್ರಿಗೆ ಏನು ರಗಡ್ ಕೆಲಸ ಇರ್ತಾವ, ಅವ್ರೇನಿದೆ ನೋಡ್ಕೋತ ಕೂತಿರ್ತಾರೇನ? ಸುಮ್ಮ ಹೋಗಿ ಕಿಸಂದ್ರ ಕಟ್ಟಿ ಬಂದ್ರೆ ಮುಗಿದು ಹೋತೈತಿ. ಆಹಾ, ಗೀತಾ ಅಂದ್ರೆ ಮಾಸ್ಟರ್ ಮೈಂಡ್, ಮಾಸ್ಟರ್ ಮೈಂಡ್ ಇದ್ದಂಗ. ಹಂಗ ಮಾಡೋದು ಮತ್ತೆ. ಅಲ್ಲ, ಏನೂ ದಗದಿರ್ಲಾರ್ದನ ಬಡ್ಡಿ ಬರ್ತೈತಂದ್ರ ಯಾಕೆ ಬಿಡದೆ, ಹೌದಿಲ್ಲ? ನಾಂತ್ರ ಮಸ್ತ್ ಮಸ್ತ್ ಐಡಿಯಾ ಹುಡ್ಕಿನಿ. ಹೆಂಗಾದ್ರೂ ಮುಂದಿನ ತಿಂಗಳ ನಂದೇ ಪಾಳೆ ಐತಿ, ಎರಡು ಕೂಡ ಕಟ್ ಬಂದಿರ್ತೀನಿ, ಮುಗಿದು ಹೋತೈತಿ. ನಾಂತ್ರ ಯಾರಿಗೂ ಹೇಳಿಲ್ಲ, ಮತ್ ನೀವು ಯಾರಿಗೂ ಏನು ಹೇಳಕ್ ಹೋಗ್ಬೇಡ್ರಿ. ಪಟ್ಟಣೆ ಹೋಗಿ ಇವ್ ಕೈತಾಗ ರೊಕ್ಕ ಕೊಟ್ಟು ಬಂದ್ಬಿಡ್ತೀನಿ. ಈ ಶೋಭನ್ ಕೈಯಾಗ ಜಂಪರ್ ಹೊಲ್ಯಾಕ ಕೊಟ್ಟಿನಿ, ಎಲ್ಲೆಲ್ಲಿ ಕೊಡಕ್ ತಯಾರಿಲ್ಲ ನೋಡ. ಅಲ್ಲ, ಬಿಡಾಡಿ ಎಲ್ಲ ಜಂಪರ್ ಹೊಲ್ದು ಕೊಡ್ತಾಳ, ನಂದಂದ್ರ ಒಟ್ಟ ಕೊಡಾಕ ತಯಾರಿಲ್ಲ. ತಡಿ, ಆಕಿನ ಮನಿಗ್ ಹೋಗಿ ಕೇಳೇ ಬಿಡ್ತೀನಿ. 6 ತಿಂಗಳು ಹೊತ್ತಾಯ್ತು ಕೊಟ್ಟು, ಇನ್ನ ತನಾದ್ರೂ ಕೊಡಾಕತ್ತಿಲ್ಲ. ಇವತ್ತು ಏನ್ ಯಾಕಾಗೋಲ್ಯಾಕ, ಆಕಿನ ಮನಿಗ್ ಹೋಗಿ ಕೇಳೇ ಬಿಡ್ತೀನಿ. ಯವ್ವ, ಅಲ್ಲಿ ಬರಾಕತ್ತಿ ಗೀತಾವಲ್ಲ ಆಕಿ. ಅಯ್ಯ, ಈ ಕಡೆ ಬರಾಕತ್ತಾಳಲ್ಲೇ ಇವ. ಏವ, ಈ ಕಡೆ ನಾನು ಏನಾರು ನೋಡಿದ್ಲಂದ್ರ ಬಿಡೋದೇ ಇಲ್ಲ. ಶೋಭಾನ್ ಮನಿಗೆ ಹೋಗೋದು ಬೇಡ, ಆಮೇಲೆ ಹೋದ್ರಾಯ್ತು. ಮೊದ್ಲಿಲ್ಲಿದೆ ಎಸ್ಕೇಪ್ ಆಗುನ. ಕೈತಕ, ಏ ಕೈತಕ, ಏ ಕೈತಕ. ಅಲ್ಲ ಹಡಿಬಿಟ್ಟಿ, ನಾ ಹೆಂಗ್ ಒಂದ ಸೌನಿ ಒದ್ರಾಕತ್ತೀನಿ, ಕೇಳಿದ್ರನು ಕೇಳಾರ್ದ ಹಂಗ ಹೊಂಟಾಳಲ್ಲ. ಅಲ್ಲ, ಏ ಕೈತಕ, ಏನವ ನಾಯಿ ಒದ್ರದಂಗ ಒಂದ ಸೌನಿ ಒದ್ರಾತೀನಿ, ಏನ್ ಕೇಳಿದ್ರನು ಕೇಳಾರ್ದಂಗ ಹಂಗ ಹೊಂಟಿಯಲ್ಲ? ಅಯ್ಯ, ಕಿವಿ ಮಂದಾಗ್ಯಾವ ನೋಡ ಗೀತಾ, ಕೇಳಿಸ್ಲಿಲ್ಲ. ಏ ಒದ್ರಿದೆ ನೀನು? ಅಯ್ಯ, ನೀ ಒದ್ರಿದ್ರೆ ನಾ ಯಾಕೆ ಹಂಗ ಹೋಳೇವ ಕೇಳಿ ಕೇಳಾರ್ದಂಗ? ಏನೋ ಒದರ್ದಂಗ ಐತೆ, ಹೊಳ್ ತಿರುಗಿದೆ ಅಲ್ಲ. ಏ ಇಲ್ಲವ, ಕೇಳ್ಸಿಲ್ಲ ನನಗ. ಕೇಳ್ಸಿದ್ರೆ ನಾ ಏನು ಅನ್ನೋದಿಲ್ಲೇನ? ಏನಾಗೀತ, ಈ ಕಡೆ ಹೊಂಟಿಯಲ್ಲ, ಕೆಲಸ ಅದು ಆಯ್ತೇನ? ಅಯ್ಯ ಏನಿಲ್ಲ, ಇಲ್ಲೇ ಸೈತಾನ್ ಮನೆಗೆ ಹೊಂಟಿದ್ದೆ. ಅಂದಂಗ ರೊಕ್ಕದ ಏನಾಯ್ತ ಕೈತಾಕ? ರೊಕ್ಕ? ಯಾ ರೊಕ್ಕ? ಯಾಕ ಕೈತಾಕ ಹಿಂಗ ಅನ್ನಕತ್ತಿಯಲ್ಲ? ಮೊನ್ನೆ 2000 ರೂಪಾಯಿ ಇಸ್ಕೊಂಡು ಹೋಗಿಯಲ್ಲ, ಆ ರೊಕ್ಕ? ಆ ರೊಕ್ಕ? ಏ, ನಾ ಮತ್ ಬ್ಯಾರೆ ಯಾವ್ದಾರ ಮಾಡಿದ್ದೆ ತಗೋ. ಏ ನೆನಪೈತಿ, ಆ ರೊಕ್ಕ ಹೆಂಗ್ ಮರೀಲಿ, ನೆನಪೈತಿ. ಯವ್ವ ಯವ್ವ ಯವ್ವ, ಏನೇ ಯವ್ವ ನೀನು ಒಮ್ಮೆ ಗಾಬರಿ ಮಾಡಿಸ್ಬಿಟ್ಟಲ್ಲ, ಯಾ ರೊಕ್ಕ ಅಂತ ಕೇಳ್ಬಿಟ್ಟಲ್ಲ ಯವ್ವ. ನಾ ಎಲ್ಲಿ ನೆನಪಾರಿ ಅಂತ ಮಾಡಿದ್ದೆ, ಯವ್ವ ಗಾಬರಿನೇ ಆಯ್ತು ನನಗ. ಅಯ್ಯ ಅಷ್ಟೇ ಗಾಬರಿ ಅಕ್ಕಿ. ಏ ರೊಕ್ಕ ಇಸ್ಕೊಂಡಿದ್ದೆ ನೆನಪಿರುದಿಲ್ಲೇನ? ಏ ನೆನಪೈತಿ. ಏ 2000 ರೂಪಾಯಿ ಇಸ್ಕೊಂಡಿದ್ದೆ, ಕೊಡ್ತೀನಿ ತಗೋ. ನಾ ಎಲ್ಲಾರ ಓಡ್ ಹೋಕಿನಿ, ನೀ ಎಲ್ಲಾರ ಓಡ್ ಹೋಕಿಯ, ಒಂದೇ ಓಣ್ಯಾಗಿನವ್ರು ಇರ್ದೇವಂಗಿದೇವವ್ವ, ಅಕ್ಕ ತಂಗಿ ಹೆಂಗದೇವಿ. ಎಲ್ಲಿ ಹೋಗ್ತೀನಿ ನಾನು, ಕೊಡ್ತೀನಂತ ತಗೋ. ಏ ಅದೇನು 2000 ರೂಪಾಯಿ ಅಲ್ಲ, 2000 ರೂಪಾಯಿ ಅದ್ರ ಬಡ್ಡಿ. ಏ ಕೊಡ್ತೀನಿ ತಗೋ ನಾನು. ಆಯ್ತು ತಗೋ, ನೆನಪದಲ್ಲ ಸಾಕು ಬಿಡು. ಹ್ಞೂನವ್ವ ನೆನಪೈತಿ, ನಾ ಯಾಕೆ ಮರಿಲೇವ? ರೊಕ್ಕದ ವಿಷಯದಾಗ ಹಂಗೆಲ್ಲ ಮರು ಇಟ್ಕೊಳಕ ಹೋಗ್ಬಾರ್ದ, ಹೌದಿಲ್ಲ?
ಏ ಇಲ್ಲವ, ಕೊಡ್ತೀನಂತ ತಗೋ. 2000 ರೂಪಾಯಿ ಅಲ್ಲ, ನಾಳೆ ನಾಳೆ ಮುಂಜಾನೆ ಎಷ್ಟೊತ್ತಿದ್ರು ತಂದು ಕೊಡ್ತೀನಂತ. ಯಾರ್ ಹೆಂಗದಾರಂತ್ರ ನನಗರ ಗೊತ್ತಿಲ್ಲವ. ನಾ ಅಂತ್ರ ರೊಕ್ಕದ ವಿಷಯದಾಗ ಕರೆಕ್ಟ್ ಅಂದ್ರೆ ಕರೆಕ್ಟ್ ಅದಿನ್ನು ನೋಡು. ಅಯ್ಯ, ಇಲ್ಲ ಅಂದ್ರ ಮನಿ ಸಂಸಾರ ಹೊಡಿ ಅಂತ ಕೆಲಸ ಅದಾವ ಅವ, ಅದೇನ್ ಮರ್ಯಾಕಾಕೈತಿ. ಏ ಇಲ್ಲವ, ನಾಳೆ ಎಷ್ಟೊತ್ತಿದ್ರು ತಗೊಂಬರ್ತೀನಂತ. ಹ್ಞೂ ಕೈತಕ್ಕ, ಒಂದಿಟ್ಟು ಜಲ್ದಿ ತಂದು ಕೊಡವ.
ಅಲ್ಲ, ಈ ತಿಂಗಳ ಸಂಘದ ರೊಕ್ಕ ಕಟ್ಟೋದ್ ಪಾಳೆ ಶಾರದಕ್ಕಂದ ಐತಿ. ಅಕ್ಕಿಯರ ಮೇಡಮ್ ನೋಡಿದ್ರೆ ಸಂಘದ ರೊಕ್ಕನೇ ಕಟ್ಟಿಲ್ಲ ಅಂದ್ಲ. ಶಾರದಕ್ಕರ ಹಂಗ್ ಮಾಡಕ್ಕೆಲ್ಲ. ತಡಿ, ನೀ ಶಾರದಕ್ಕ ಹೋಗಿ ಕೇಳುನಂತ ಒಂದ್ಸರಿ. ಕೇಳಿದ್ರೆ ಏನ್ ಹಾಳಾಗುದಿಲ್ಲ. ಮೇಡಮರ ಕರೆದು ಹಿಂಗ್ ಹೇಳ್ಯಾಳ ಶಾರದಕ್ಕ ಹೆಂಗಂತೇಳಿ. ಕಟ್ಟಿದ್ಲಂದ್ರ ಹೋಗಿ ಮೇಡಮ್ಗರ ಹೇಳ ಬರ್ತಾಳ.
ಯಾಕ ಪೂಜಾ, ಏನ್ ಇವತ್ ಹಿಂಗ್ ಬಂದ್ಬಿಟ್ಟಿಯಲ್ಲ?
ಅಯ್ಯ ಶಾರದಕ್ಕ, ಅದು ಹೋಲ್ ಬಿಡ. ಏನ ಶಾರದಕ್ಕ, ಈ ತಿಂಗಳದ ಸಂಘದ ರೊಕ್ಕ ಮೊನ್ನೆ ಹೋಗಿ ಸಂಗಿ ಕಟ್ಟ ಬಾತೆ ಕೊಟ್ಟಿದ್ದೇವಲ್ಲ, ಕಟ್ ಬಂದಿಲ್ಲ ನೀನ?
ಯಾಕ, ಏನಾಯ್ತ?
ಅಯ್ಯ, ಇವತ್ತ ಒಂದಿಟ ಬ್ಯಾಂಕಿಂದ ಕೆಲಸ ಇತ್ತು ನನಗ, ಅದಕ್ಕ ಹೋಗಿದ್ದೆ ನಾನು. ಅಲ್ಲಿ ಮೇಡಮ್ ಕರೆದು ಹೇಳಿದ್ಲ, ಯಾಕ್ರವ ಈ ಸುತ್ತ ಸಂಘದ ರೊಕ್ಕನೇ ತುಂಬಿಲ್ಲಲ್ಲ ಬ್ಯಾಂಕಿಗೆ ಅಂತ ಹೇಳಿ. ಅದಕ್ಕ ನಿಂದ ಪಾಳೆ ಐತಲ್ಲ, ತುಂಬಿ ಇಲ್ಲ ಅಂತ ಹೇಳಿ ಕೇಳಾಕ್ ಬಂದಿದ್ದೆ ನೋಡ. ಮೇಡಮ್ ಅರ ಹಿಂಗ್ ಹೇಳ್ಯಾಳ, ಯಾಕ್ ನೀ ತುಂಬ ಬಂದಿಲ್ಲೇನ?
ಅಲ್ಲ ಹುಚ್ಚೊಡಸು, ಎಟ್ಟರ ಇದ್ದಿರ್ಬೇಕಾಕಿಂದ. ಅಲ್ಲ, ಕೆಲಸ ಅದಂತ ಹೇಳಿದ್ಲ, ಮತ್ತ ನಾನು ಕರದ್ಲೆ. ಕರೆದ ಕಿಸಿಂದ್ರ ನಾ ತುಂಬ ಬರ್ತೀನಿ ಶಾರದಕ್ಕ, ರೊಕ್ಕ ಕೊಡು ಅಂತ ಹೇಳಿ ರೊಕ್ಕ ಇಸ್ಕೊಂಡ್ಲು. ನೋಡಿದ್ರ ಸಂಗಿನ ರೊಕ್ಕ ಹೋಗಿ ಕಟ್ಟೇ ಇಲ್ಲಲ್ಲ. ಇವ ಇವ ಇಲ್ಲ ಪೂಜಾ, ನನಗ ಏನೋ ಒಂದಿಟ್ಟು ಕೆಲಸ ಬಂದಿತ್ತೇವ, ಅದಕ್ಕ ಆಕಿ ಗೀತಾಗ ತುಂಬತ್ತೆ ಕೊಟ್ಟಿದ್ದೆ ನೋಡ. ಹಡಿಬಿಟ್ಟಿ ತುಂಬಾ ಇಲ್ಲಿ ಕಾಣ್ತೈತಿ. ತಡಿ, ಆ ಹಡಿಬಿಟ್ಟಿ ಮಾಡ್ತೀನಿ. ಮೊದ್ಲು ಹೋಗಿ ಆಕಿನ ಮನೆಗೆ ಹೋಗಿ ಕೇಳ ಬರ್ತೀನಿ. ತಡಿ, ಬಾರ ನೀನು, ನೀನು ಬಾ ಒಂದಿಟ್ಟು.
ಅಯ್ಯ, ಆಕಿನ ಕೈಯ ಕೊಟ್ಟೆ ನೀ ಹೋಗಿ ಹೋಗಿ ಎಂದ ನೆಟಕ್ ತುಂಬಿದ್ದಾಳ, ತಂದ ರೊಕ್ಕ ತುಂಬಾಕ ಅಳ್ತಾಳಕಿ. ನೀ ಏನ ಶಾರದಕ್ಕ, ಗೊತ್ತಿದ್ದು ಗೊತ್ತಿದ್ದು ಕೊಟ್ಟಿಯಲ್ಲ. ನಡಿ ನಡಿ, ಹೋಗಿ ಕೇಳುನಂತ ನಡಿ.
ನೋಡಿದ್ರಲ್ಲ, ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರ ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.